ಪದಗಳ ಆಟ ಪಾಠದ ಪ್ರಶ್ನೋತ್ತರಗಳು. ಅ ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಶಿಕ್ಷಕರು ತರಗತಿ ಪ್ರವೇಶಿಸಿದ ತಕ್ಷಣ ಮಕ್ಕಳಿಗೆ ಶುಭೋದಯ ಹೇಳಿದರು. ಪ್ರತಿ ವಾಕ್ಯದಲ್ಲಿ ಐದಕ್ಕಿಂತ ಹೆಚ್ಚು ಪದಗಳಿದ್ದರೆ ಆ ವಾಕ್ಯ ರದ್ದಾಗುವುದು. ವಾಕ್ಯಗಳು ಪುನರಾವರ್ತನೆ ಆಗಕೂಡದು. ತಟ್ಟೆಯಲ್ಲಿ ಬಿಸಿ ಬಿಸಿ ಅನ್ನ ಸಾಂಬಾರು ಬಿದ್ದರೆ ನಾಲಿಗೆಯಲ್ಲಿ ನೀರೂರುತ್ತದೆ. ಊಟದ ತಟ್ಟೆ ಚೆನ್ನಾಗಿ ತೊಳೆಯಬೇಕು. ಆ ತಪ್ಪಾಗಿರುವುದನ್ನು ಸರಿಪಡಿಸಿ ಬರೆಯಿರಿ. ಒಂದು. ವಾಕ್ಯಗಳು ಪುನರಾವರ್ತನೆ ಆಗಬೇಕು. ಉತ್ತರ: ವಾಕ್ಯಗಳು ಪುನರಾವರ್ತನೆ ಆಗಕೂಡದು. ಎರಡು. ಪ್ರತಿ ಗುಂಪಿಗೆ ಒಂದು ಗಂಟೆ ಕಾಲಾವಕಾಶ ಇರುತ್ತದೆ. ಉತ್ತರ: ಪ್ರತಿ ಗುಂಪಿಗೆ ಹತ್ತು ನಿಮಿಷ ಕಾಲಾವಕಾಶ ಇರುತ್ತದೆ. ಮೂರು. ಎಲ್ಲ ತರಗತಿಯವರು ಊಟ ಮಾಡುವ ಸಮಯ. ಉತ್ತರ: ಎಲ್ಲ ತರಗತಿಯವರು ಹರಟೆ ಹೊಡೆಯುವ ಸಮಯ. ನಾಲ್ಕು. ಮೆಲ್ಲಗೆ ನಿದ್ದೆ ಮಾಡುವಂತೆ ಅಮ್ಮ ಹೇಳಿದ್ದಾರೆ. ಉತ್ತರ: ಮೆಲ್ಲಗೆ ಊಟ ಮಾಡುವಂತೆ ಅಮ್ಮ ಹೇಳಿದ್ದಾರೆ. ಇ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು. ಶಿಕ್ಷಕರು ಮಕ್ಕಳಿಗೆ ಯಾವ ಆಟ ಆಡಿಸುವುದಾಗಿ ಹೇಳಿದರು? ಉತ್ತರ: ಶಿಕ್ಷಕರು ಮಕ್ಕಳಿಗೆ ಪದಗಳ ಆಟ ಆಡಿಸುವುದಾಗಿ ಹೇಳಿದರು. ಪ್ರಶ್ನೆ ಎರಡು. ಅ ಗುಂಪು ವಾಕ್ಯ ಹೇಳುತ್ತಿರುವಾಗ ಬ ಗುಂಪು ಏನು ಮಾಡಬೇಕು? ಉತ್ತರ: ಅ ಗುಂಪು ವಾಕ್ಯ ಹೇಳುತ್ತಿರುವಾಗ ಬ ಗುಂಪು ವಾಕ್ಯಗಳನ್ನು ಎಣಿಸುತ್ತಿರಬೇಕು. ಪ್ರಶ್ನೆ ಮೂರು. ಯಾವ ಗುಂಪು ಜಯಶಾಲಿಯಾಗಿದೆ ಎಂದು ಶಿಕ್ಷಕರು ಹೇಳಿದರು? ಉತ್ತರ: ಎರಡೂ ಗುಂಪುಗಳು ಜಯಶಾಲಿಯಾಗಿವೆ ಎಂದು ಶಿಕ್ಷಕರು ಹೇಳಿದರು. ಪ್ರಶ್ನೆ ನಾಲ್ಕು. ಗುಂಪುಗಳಿಗೆ ಯಾವ ವಿಷಯದ ಕುರಿತು ವಾಕ್ಯ ರಚಿಸಲು ತಿಳಿಸಿದರು? ಉತ್ತರ: ಗುಂಪುಗಳಿಗೆ ಊಟದ ಬಿಡುವಿನ ವೇಳೆ ವಾಕ್ಯ ರಚಿಸಲು ತಿಳಿಸಿದರು. ಇ ಯಾರು ಯಾರಿಗೆ ಹೇಳಿದರು? ಪ್ರಶ್ನೆ ಒಂದು. ಮಕ್ಕಳೇ, ನಾನು ನಿಮಗೆ ಈ ದಿನ ಪದಗಳ ಆಟ ಆಡಿಸುತ್ತೇನೆ. ಯಾರು ಹೇಳಿದರು? ಈ ಮಾತನ್ನು ಶಿಕ್ಷಕರು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ಮಕ್ಕಳಿಗೆ ಹೇಳಿದರು. ಪ್ರಶ್ನೆ ಎರಡು. ಆ ಹೊತ್ತಿಗೆ ಹೊಟ್ಟೆ ತಾಳ ಹಾಕುತ್ತಿರುತ್ತದೆ. ಯಾರು ಹೇಳಿದರು? ಈ ಮಾತನ್ನು ಅ ಗುಂಪಿನವರು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ಬ ಗುಂಪಿಗೆ ಹೇಳಿದರು. ಪ್ರಶ್ನೆ ಮೂರು. ಉಣ್ಣುವ ಜಾಗವನ್ನು ಚೆನ್ನಾಗಿ ಶುಚಿಗೊಳಿಸಬೇಕು.
ಯಾರು ಹೇಳಿದರು? ಈ ಮಾತನ್ನು ಅ ಗುಂಪಿನವರು ಹೇಳಿದರು. ಯಾರಿಗೆ ಹೇಳಿದರು? ಈ ಮಾತನ್ನು ಬ ಗುಂಪಿಗೆ ಹೇಳಿದರು. ಭಾಷಾಭ್ಯಾಸ. ಅ ಕೆಳಗೆ ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿ. ಒಂದು. ಹಾಜರಿ. ಪ್ರತಿದಿನ ನಮ್ಮ ಶಿಕ್ಷಕರು ಹಾಜರಿ ಹಾಕುತ್ತಾರೆ. ಎರಡು. ಪುನರಾವರ್ತನೆ. ನಮ್ಮ ಶಿಕ್ಷಕರು ಪರೀಕ್ಷೆಗೆ ಮುನ್ನ ಎಲ್ಲ ಪಾಠದ ಪುನರಾವರ್ತನೆ ಮಾಡಿಸುತ್ತಾರೆ. ಮೂರು. ಜಯಶಾಲಿ. ನಾನು ಓಡುವ ಸ್ಪರ್ಧೆಯಲ್ಲಿ ಜಯಶಾಲಿಯಾಗಿದ್ದೇನೆ. ಆ. ಕೆಳಗಿನ ಪದಗಳಿಗೆ ಶಬ್ದಕೋಶವನ್ನು ಬಳಸಿ ಸರಿಯಾದ ಅರ್ಥ ಬರೆಯಿರಿ. ಒಂದು. ತೊಟ್ಟಿ. ಕಸ ಎಸೆಯುವ ಸ್ಥಳ. ಎರಡು. ಆಲಿಸು. ಕೇಳಿಸಿಕೊಳ್ಳುವುದು. ಮೂರು. ಸರದಿ. ಸಾಲು. ಇ. ಮಾದರಿಯಂತೆ ಕೊಟ್ಟಿರುವ ಪದಗಳ ಸರಿಯಾದ ರೂಪ ಬರೆಯಿರಿ. ಮಾದರಿ ವ್ಯಾಕ ವಾಕ್ಯ. ಒಂದು. ಹಟೇರ. ಹರಟೆ. ಎರಡು. ಶುಚಿಗೊಳಿಸು. ಶುಚಿಗೊಳಿಸು. ಇ. ಕೂಡಿಸಿ ಬರೆಯಿರಿ. ಒಂದು. ಶುಭ ಪ್ಲಸ್ ಉದಯ. ಶುಭೋದಯ.